ಕಾರ್ಯಕರ್ತರನ್ನ ಅವ್ರ ಅವ್ರ ಜಮೀನಲ್ಲಿ ಅವ್ರ ಜಮೀನ್ ಮೇಲೆ ಕಣ್ಣು ಹಾಕಿದ್ರು ಅಂದ್ರೆ ಆ ಕಾರ್ಯಕರ್ತರು ಜಮೀನು ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಅವ್ರನ್ನ ಬಿಡೋದೇ ಇಲ್ಲ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದ್ರೆ ಕಾಮೇನಹಳ್ಳಿಯಲ್ಲಿ ಒಬ್ಬ ಕಾರ್ಯಕರ್ತನ ಇವರದೇ ಪಕ್ಷದ ಕಾರ್ಯಕರ್ತನ ಕಾಲನ್ನು ಕತ್ತರಿಸಿ ಹಾಕ್ತಾರೆ. ಒಂದು ಕಾಲ್ ಮಾಡ್ತಾರೆ, ಆ ವ್ಯಕ್ತಿಯ ಕಾಲ್ ಕತ್ತರಿಸಿ ಒಂದೇ ಕಾಲ್ ಮಾಡ್ತಾರೆ. ಆಕ್ಚುಲಿ ಅವನು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತ, ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರವರು, ಅವ್ರ ಕಾಲ್ ಕತ್ತರಿಸ್ತಾರೆ. ಇದೊಂದೇ ಅಲ್ಲ ಇವ್ರ ದೌರ್ಜನ್ಯ. ಯಾರು ಇವ್ರು ಹೇಳಿದಾಗ ಇವ್ರ ಮನೆಗೆ ಹೋಗಲ್ಲ, ಯಾರು ಇವ್ರು ಹೇಳಿದಾಗ ಇವ್ರು ಬೆಡ್ಗೆ ಬೆಡ್ ಶೇರ್ ಮಾಡಲ್ಲ, ಅಂಥವ್ರನ್ನ ಹಾಸನದಲ್ಲಿ ಬದುಕಕ್ ಬಿಡಲ್ಲ. ಇದಕ್ಕೊಂದು ಸ್ಪಷ್ಟ ಉದಾಹರಣೆ ಅಂದ್ರೆ ಒಂದು ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿನಿ ಇವ್ರು ಹೇಳ್ದಂಗೆ ಕೇಳಿಲ್ಲ ಅನ್ನೋ ಕಾರಣಕ್ಕೆ ಬೆತ್ತಲೆಗೊಳಿಸ್ತಾರೆ ಇವ್ರು ಹಾಸನದಲ್ಲಿ ಆ ಹುಡುಗಿಯನ್ನ ಬೆತ್ತಲೆಗೊಳಿಸ್ತಾರೆ. ಇಡೀ ಇವ್ರ ಕಾರ್ಯಕರ್ತರೆಲ್ಲ ಸೇರಿ ಆಕೆಯನ್ನ ಬೆತ್ತಲೆ ಮಾಡ್ತಾರೆ. ಇವ್ರಲ್ಲಿ ಬಿಲ್ ಆಗ್ಬೇಕು ಅಂದ್ರೆ ಇವ್ರ ಮನೆಗೆ ಯಾವ ಕಂಟ್ರಾಕ್ಟರ್ ಇರ್ತಾನೋ ಆ ಕಂಟ್ರಾಕ್ಟರು ಇವ್ರ ಮನೆಗೆ ಲೇಡೀಸ್ ಕಳಿಸ್ಬೇಕು, ಹೆಂಗಸರು ಕಳಿಸ್ಬೇಕು. ರೇವಣ್ಣ ಅಥವಾ ಪ್ರಜ್ವಲ್ ರೇವಣ್ಣ ಇವರಿಬ್ಬ ಇವರಿಬ್ಬರ ಬಳಿ ಹೆಂಗಸ್ರು ಹೋಗ್ಬೇಕು. ಒಂದ್ ವೇಳೆ ಹೆಂಗಸ್ರು ಹೋಗ್ಲಿಲ್ಲ ಅಂತಂದ್ರೆ, ಹೆಂಗಸ್ರು ಕಳಿಸ್ಲಿಲ್ಲ ಅಂದ್ರೆ ಬಿಲ್ ಪೆಂಡಿಂಗ್ ಆಗುತ್ತೆ. ಹಾಸನದಲ್ಲಿ ಯಾರು ಹಾಸನದಲ್ಲಿ ಕೆಲಸ ಮಾಡಿರ್ತಾರೋ, ಹಾಸನದಲ್ಲಿ ಇರ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೆ ಗೊತ್ತಿರುತ್ತೆ ಇವರ ಇತಿಹಾಸ ಏನು ಅಂತ, ಇವ್ರು ಎಂತ ಕೆಟ್ಟವರು, ಇವ್ರು ಯಾ ಎಂತ ಕೆಟ್ಟ ಹುಳುಗಳು ಈ ದೇವೇಗೌಡರು ಮಕ್ಕಳು ಅಂತ, ಎಷ್ಟು ಕೆಟ್ಟ ಹುಳುಗಳು ಅಂತ. ಕೇವಲ ಇವರು ಜಮೀನ್ ಮೇಲೆ ಮಾತ್ರ ಕಣ್ಣಾಕಲ್ಲ ಇವರು, ಕೇವಲ ಜಮೀನ್ ಮಾತ್ರ ಅಲ್ಲ, ಅಲ್ಲಿರ್ತಕ್ಕಂಥ ಸ್ತ್ರೀಯರ ಮೇಲೂ ಕೂಡ ಕಣ್ಣಾಕ್ತಾರೆ. ಇದಕ್ಕೆ ಉದಾಹರಣೆ ಈಗ ಎರಡ್ ಸಾವಿರ ಜನ ಎಲ್ಲಪ್ಪ ಹೇಗಪ್ಪ ಇವನು ಎರಡ್ ಸಾವಿರ ಜನರನ್ನ ಇದು ಮಾಡ್ದ, ಎಲ್ಲಿ ತಂದ ಮಾರಿ ಎಷ್ಟು ಎರಡ್ ಸಾವಿರ ಜನ ಹೇಗೆ ಇವನ ಹತ್ರ ಬಂದ್ರು ಅಂತ ಯೋಚನೆ ಮಾಡೋಂಥ ಸ್ಥಿತಿ ಬರ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು, ಅಲ್ಲಿ ಅಧಿಕಾರಿಗಳಿದ್ದಾರಲ್ಲ, ಆ ಅಧಿಕಾರಿಗಳು ಇವ್ರಕ್ಕಿಂತ ಕುಲ್ಗೆಟ್ಟೋಗಿರ್ತಕ್ಕಂಥವ್ರು ಇವರು. ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವ್ರೇನ್ ಮಾಡ್ತಾರೆ ಅಂದ್ರೆ ಅವ್ರ ಹತ್ರಕ್ಕೆ ಯಾವುದೇ ಕೆಲಸ ಆಗ್ಬೇಕು ನಮಗೆ ಅಂತ ಯಾವುದೇ ಹೆಣ್ಮಗು ಹೋದ್ರೆ ಆ ಹೆಣ್ಮಕ್ಳನ್ನ ನೇರು ನೀವು ರೇವಣ್ಣ ಹತ್ರಕ್ಕೆ ಹೋಗಿ, ನೀವು ಪ್ರ ಪ್ರಜ್ವಲ್ ಅವ್ರ ಹತ್ರ ಕೈಲಿ ಹೋಗಿ ಒಂದು ಕಾಲ್ ಮಾಡಿಸಿ ನನಗೆ ಪರ್ಸ್ನಲ್ ಆಗಿ ಮಾತಾಡಿ ಮಾತಾಡಿ ಅವ್ರ ಹತ್ರವ ಪರ್ಸ್ನಲ್ ಆಗಿ ಮಾತಾಡಿ ಅಂದ್ರೆ ಸಾಮಾನ್ಯವಾಗಿ ನಾನು ತಿಳಿದಾಗ ಏನಾಗುತ್ತೆ ಅಂದ್ರೆ ಎಲ್ಲ ಅಧಿಕಾರಿಗಳಿಗೆ ಇಂಥದ್ದೊಂದು ಲಿಂಕ್ ಇರುತ್ತೆ ರಾಜಕಾರಣಿಗಳ ಜೊತೆ. ಕಾರಣ ಏನಂದ್ರೆ ಮುಂದಿನ ಸಾರಿ ಚುನಾವಣೆಗೆ ಯಾವಾಗಲೂ ಹೋದಾಗ ನೋಡಮ್ಮ ನಾನು ನಿನಗೆ ಕೆಲಸ ಮಾಡಿಸ್ಕೊಟ್ಟಿದ್ದೀನಿ ಅನ್ನೋ ಕಾರಣಕ್ಕೆ ಅವ್ರ ಕೈಲಿ ಫೋನ್ ಮಾಡಿಸಿ ಅಂತಾರೆ. ಸಾಮಾನ್ಯವಾಗಿ ರಾಜಕಾರಣಿಗಳು ಫೋನ್ ಮಾಡಿ ಹೇಳ್ತಾರೆ, ನೋಡಪ್ಪ ಇದು ನಮ್ಮ ಕಡೆ ಹುಡುಗಿ ಒಂದು ಕೆಲಸ ಮಾಡ್ಕೊಟ್ಬಿಡಪ್ಪ, ಇವ್ನು ನಮ್ಮ ಕಡೆ ಅವನಪ್ಪ, ಇವನು ಒಂದು ಕೆಲಸ ಮಾಡಿಕೊಡು, ಈ ಬಿಲ್ ಮಾಡಿಕೊಡು, ಇದೆಲ್ಲ ರಾಜಕಾರಣಿಗಳು ಇಟ್ಕೊಂಡಿರ್ತಕ್ಕಂಥ ಲಿಂಕ್ ಇರುತ್ತೆ. ಕಾರಣ ಏನಂದ್ರೆ ಮುಂದಿನ ಚುನಾವಣೆಗೆ ಹೋದಾಗ ನನಗೆ ಅದು ಎಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ರಾಜಕಾರಣಿಗಳು ಈ ಥರ ಒಂದು ಲಿಂಕ್ ಇಟ್ಕೊಂಡಿರ್ತಾರೆ. ಆದ್ರೆ ಇವ್ರು ಆಗಲ್ಲ. ರೇವಣ್ಣ ಮತ್ತು ರೇವಣ್ಣನ ಮಕ್ಕಳಿದ್ದಾರಲ್ಲ ಅಥವಾ ದೇವೇಗೌಡರ ಫ್ಯಾಮಿಲಿ ಇದೆಯಲ್ಲ ಅದಾಗಲ್ಲ. ಇದೇನಂದ್ರೆ ಅಲ್ಲಿ ಹೋಗಿ ಪರ್ಸನಲ್ ಅವ್ರ ಫೋನ್ ಮಾಡಿಸಿ ಅಂದ್ರೆ ಅವ್ರ ಜೊತೆ ಬೆಡ್ ಶೇರ್ ಮಾಡಿ ಅಂತ, ಅವ್ರ ಜೊತೆ ಬೆಡ್ ಶೇರ್ ಮಾಡಬೇಕು. ಬೆಡ್ ಶೇರ್ ಮಾಡಿದ್ರೆ ಮಾತ್ರ ಅವ್ರಿಗೆ ಕೆಲಸ ಆಗ್ತಕ್ಕಂಥದ್ದು. ನೋಡಿ, ಹಾಸನದಲ್ಲಿ ಡಿ ಸಿ ಸಿ ಬ್ಯಾಂಕ್ ಡೈರಿಗಳಲ್ಲಿ ಏನಾದ್ರು ಕೆಲಸ ತಗೋಬೇಕು ಅಂದ್ರೆ ಎರಡೇ ದಾರಿ ಇರೋದು. ಒಂದು, ಅವರ ಸಂಬಂಧಿಕರಾಗಿರ್ಬೇಕು, ಇಲ್ಲ ತಾಳಿ ಭಾಗ್ಯ ಯೋಜನೆಗೆ ತಲೆ ಕೊಡಬೇಕು. ತಾಳಿ ಭಾಗ್ಯ ಯೋಜನೆ ನಾನು ಆಗಾಗ ಹೇಳ್ತಿರ್ತೇನೆ, ತಾಳಿ ಭಾಗ್ಯ ಯೋಜನೆ ಅಂದ್ರೆ ಏನು ಅಂತ. ಯಾ ಏನು ದೇವೇಗೌಡರ ಫ್ಯಾಮಿಲಿ ಇದಾರಲ್ಲ ಹೆಣ್ಮಕ್ಳು, ನೀವು ಯಾರನ್ನೇ ಆಲ್ಮೋಸ್ಟ್ ಎಲ್ಲರೂ ಸ ಕುಮಾರಸ್ವಾಮಿಯನ್ನೇ ಓಲಾ ಅಂತವ್ರು. ಅಂತಹ ಹೆಣ್ಮಕ್ಳನ್ನ ಮದುವೆ ಮಾಡಬೇಕು ಅಂದಾಗ ಯಾರಿಲ್ಲಿ ಡಿಗ್ರಿ ಓದಿರ್ತಾನೋ, ಒಂದು ಎಮ್ ಎ ಮಾಡಿರ್ತಾನೋ ಅವನು ಕರೆದು ಅವನಿಗೊಂದು ಡಿ ಸಿ ಸಿ ಬ್ಯಾಂಕಲ್ಲೋ ಡೈರಿಯಲ್ಲೋ ಕೆಲಸ ಕೊಡಿಸಿ, ದೂರ ಸಂಬಂಧಿಕರಾದ್ರೂ ಅಡ್ಡಿ ಇಲ್ಲ, ಕೆಲಸ ಕೊಡಿಸಿ ಅವನಿಗೆ ಮದುವೆ ಮಾಡಿಕೊಡ್ತಾರೆ. ಇನ್ನೊಂದು, ಅವ್ರ ಸಂಬಂಧಿಕ ನೇರ ಸಂಬಂಧಿಕರಾಗಿರ್ಬೇಕು, ಅವ್ರದ್ದು ತೀರಾ ಅದು ಎಷ್ಟನೇ ತಲೆಮಾರು ಸಂಬಂಧಿಕರಾರು ಆಗಿರಲಿ, ದೇವೇಗೌಡರು ಸಂಬಂಧ ಅಂತ ಹೇಳ್ಕೊಂಡು ಅವ್ರ ಮನೆಗೆ ಹೋಗ್ಬೇಕು, ರೇವಣ್ಣ ಹತ್ರಕ್ಕೆ ಹೋಗ್ಬೇಕು.
ಈ- ಈ ತರ ಇದ್ರೆ ಮಾತ್ರ ಅಲ್ಲಿ ಕೆಲಸ ಸಿಗುತ್ತೆ. ಜೊತೆಗೆ ಇನ್ನೊಂದು ದಾರಿ ಕೂಡ ಇದೆ, ಇದಲ್ದಲೇ ಮತ್ತೂ ಒಂದು ದಾರಿ ಇದೆ. ಅದೇ ಯಾವುದು ಅಂದ್ರೆ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಜೊತೆ ಬೆಡ್ ಶೇರ್ ಮಾಡ್ತಕ್ಕಂಥದ್ದು. ಬೆಡ್ ಶೇರ್ ಮಾಡಿದ್ರೆ ಕೆಲಸವನ್ನ ಕೊಡ್ತಾರೆ. ಅದೇನು ಇವತ್ತಿಂದಲ್ಲ ಬಿಡಿ, ಈ ವಿಚಾರ ಇದೆಯಲ್ಲ, ಇದೇನು ಇವತ್ತು ಹೊಸ್ದಾಗಿ ಪ್ರಜ್ವಲ್ ರೇವಣ್ಣ ಮಾಡಿದಾನೆ ಅಂತಲ್ಲ, ಅದು ತುಂಬಾ ಇಲ್ಲಿಂದ ಬೆಳ್ಕೊಂಡು ಬಂದಿದೆ. ಸ್ವಂತ ನಾದ್ನಿಯನ್ನು ಬಿಡ್ಲಿಲ್ಲ ರೀ, ಬೇರೆ ಬೇಡ, ಸ್ವಂತ ನಾದ್ನಿಯನ್ನ, ತನ್ನ ಹೆಂಡತಿಯ ತಂಗಿಯನ್ನು ಕೂಡ ಇದೇ ಕೆಲಸಕ್ಕೆ ಬಳಸ್ಕೊಂಡ್ರು ಇವರು. ಸ್ವಂತ ಹೆಂಡತಿ ತಂಗಿಯನ್ನ ದೊಡ್ಡ ದೊಡ್ಡವರು ದೊಡ್ಡವರೇ ಇದನ್ನ ಆ ರೀತಿಯಾಗಿ ಬಳಸ್ಕೊಂಡ್ರು ಅನ್ನೋ ಮಾತಿದೆ. ಸ್ವಂತ ತಂಗಿಯನ್ನ ಅಲ್ಲಿ ಹೂ ಮಾರವ್ರನ್ನು ಬಿಡ್ಲಿಲ್ಲ. ಒಳನರಸೀಪುರದಲ್ಲಿ ಹೂ ಮಾರಬೇಕು ಅಂತಂದ್ರು ಕೂಡ ಹೋಗಿ ಜೊತೆ ಬೆಡ್ ಶೇರ್ ಮಾಡಿ ಬಂದು ಅಲ್ಲಿ ಹೂ ಮಾರಬೇಕು, ತರಕಾರಿ ಮಾರಬೇಕು, ಆ ಸ್ಥಿತಿಗೆ ತಂದಿಟ್ಟಿದ್ರು ಆ ಒಳನರಸೀಪುರವನ್ನ. ಎಂತ ನರ ರಾಕ್ಷಸ ರಾಕ್ಷ ರಾಕ್ಷಸರು ಅಂತ ಯೋಚನೆ ಮಾಡಿ. ನಾವು ರಾವಣ ಕೀಚಕ ಅಂತೆಲ್ಲ ಬಳಸ್ತೀವಲ್ಲ, ನಿಜವಾಗ್ಲೂ ಅವ್ರು ಈ ಥರ ಇರಲಿಲ್ಲ. ರಾವಣ ಸೀತೆಯನ್ನು ಹೊತ್ಕೊಂಡು ಹೋದ್ರು ಕೂಡ ಅವು ನಿಮ್ಮ ಒಪ್ಪಿಗೆ ಇಲ್ಲದೆ ನಾನು ನಿಮ್ಮನ್ನು ಮಿಟ್ಟ ಮುಟ್ಟಲ್ಲ ಅಂತ ಹೇಳ್ಬಿಟ್ಟು ಅವನು ಅವ್ರನ್ನ ಬಿಟ್ಟಿರ್ತಾನೆ. ಒಂದ್ ದಿವಸ ಕೈ ಸೀತೆಯನ್ನು ಮುಟ್ಟಲ್ಲ ಅವನು. ಅವನನ್ನ ನಾವು ಹೋಲಿಸ್ತೀವಿ. ಆಕ್ಚುಲಿ ರಾವಣ ಅಲ್ಲ, ನಿಜವಾಗಿ ಕಾಮಪಿಶಾಚಿ ಅಂದ್ರೆ ಅದು ರೇವಣ್ಣ, ಪ್ರಜ್ವಲ್ ರೇವಣ್ಣ, ದೇವೇಗೌಡರ ಕುಟುಂಬ ಅಂತ ಹೇಳ್ಬೋದು ಬೇಕಿದ್ರೆ. ದೇವೇಗೌಡರ ಮಕ್ಕಳು ಮತ್ತು ಮೊಮ್ಮಕ್ಕಳು ಇವರಿದ್ದಾರಲ್ಲ, ಇವರು ನಿಜವಾದಂಥ ಕಾಮಪಿಶಾಚಿಗಳು. ನಿಜವಾಗಲೂ ಇಲ್ಲಿ ಏನ್ ನಾವು ನರ ರಾಕ್ಷಸರು ಅಂತ ಉದಾಹರಣೆ ಕೊಡ್ತಾ ಬರ್ತೀವೋ, ಕೀಚಕ ಇರ್ಬೋದು, ರಾವಣ ಇರ್ಬೋದು, ಇವರೆಲ್ಲರೂ ಕೂಡ ಈಗ ದೇವೇಗೌಡರ ಕುಟುಂಬದಲ್ಲೇ ಇದ್ದಾರೆ. ಇದ್ರ ಜೊತೆಗೆ ಜಾತಿ ರಾಜಕಾರಣ ಇದೆಲ್ಲದ್ರ ಜೊತೆ ನೋಡಿ, ಅವನಿಗೆ ಯಾವ ಒಂದು ಡಿ ಸಿ ಸಿ ಬ್ಯಾಂಕಿಗೆ ಒಂದು ಪಿ ಒನ್ ಅಟೆಂಡರ್ ತಗೋಬೇಕು ಅಂದ್ರೂ ಕೂಡ ಆ ಫೈಲ್ ರೇವಣ್ಣನ ಮನೆಗೆ ಹೋಗ್ಬೇಕು. ರೇವಣ್ಣನ ಮನೆಗೆ ಹೋದ್ರೆ ಮಾತ್ರ ಆ ಫೈಲ್ಗೆ ಸೈನ್ ಹಾಕಿ ಇಂಥವ್ರನ್ನ ತಗೊಳ್ಳಿ ಅಂತ ಹೇಳ್ತಾನೆ. ಆ ಓದ್ ಫೈಲಲ್ಲಿ ನೋಡ್ತಕ್ಕಂಥದ್ದು ಏನಪ್ಪಾ ಅಂದ್ರೆ, ಇವನು ನಮ್ಮ ಕ್ಷೇತ್ರದವನ ಅಥವಾ ಇವನು ನಮ್ಮ ಪಾರ್ಟಿಯವನ ಅಂತ ಅಲ್ಲ. ಬದಲಾಗಿ ಮೊದಲು ನೋಡ್ತಕ್ಕಂಥದ್ದು ಇವನು ಯಾವ ಗೌಡ್ರು. ನಮ್ಮ ಗೌಡ್ರಲ್ಲಿ ಎರಡು ವಿಧ ಇದೆ, ಒಂದು ಮುಳುಗೌಡ್ರು, ಮತ್ತೊಂದು ದಾಸ್ ಗೌಡ್ರು. ಒಂದ್ ವೇಳೆ ಏನಾದ್ರೂ ಅವನು ಮುಳುಗೌಡ್ರಾಗಿದ್ರೆ ಸಿಗ್ನೇಚರ್ ಹಾಕ್ತಾನೆ ರೇವಣ್ಣ. ಒಂದ್ ವೇಳೆ ದಾಸ್ ಗೌಡ್ರಾಗಿದ್ರು ಅಂತ ಇಟ್ಕೊಳ್ಳಿ, ಸಿಗ್ನೇಚರ್ ಹಾಕಲ್ಲ, ತೆಗೆದು ಫೈಲ್ನ ಹೊರಗಡೆ ಬಿಸಾಕ್ತಾನೆ. ಇದು ಸತ್ಯ, ಹೊರಗಡೆ ಬಿಸಾಕ್ತಾನೆ ಫೈಲ್ನ, ಯಾವುದೇ ಕಾರಣಕ್ಕೂ ಸೇರಿಸಬೇಡಿ ಅಂತ ಹೇಳ್ತಾನೆ. ಇತ್ತೀಚೆಗೆ ಬದಲಾಗಿರ್ಬೋದೇನೋ. ನಾನು ಹಾಸನದಲ್ಲಿ ಸುಮಾರು ಎಂಟರಿಂದ ಹತ್ತು ವರ್ಷ ಪತ್ರಕರ್ತನ ಕೆಲಸ ಮಾಡಿದ್ದೇನೆ, ಜಿಲ್ಲಾ ವರದಿಗಾರನ ಕೆಲಸ ಮಾಡಿದ್ದೇನೆ. ನನ್ನ ಅನುಭವದಲ್ಲಿ ಖಂಡಿತವಾಗಲೂ ರೇವಣ್ಣ ಯಾವುದೇ ಕಾರಣಕ್ಕೂ ಒಂದು ಸಿಗ್ನೇಚರ್ ಆಗ್ತಿರ್ಲಿಲ್ಲ. ಎರಡ್ ಸಾವಿರದ ಆರರಲ್ಲಿ ನಾನು ಇವ್ರ ಬಗ್ಗೆ ಬರ್ದೆ, ಕಾಡು ಕೋಣ ಅಂತ, ರೇವಣ್ಣನ ಬಗ್ಗೆ ಕಾಡು ಕೋಣ ಅಂತ ಹೆಡ್ಲೈನ್ಸ್ ಮಾಡಿ ಲೀಡ್ ನ್ಯೂಸ್ ಮಾಡಿದ್ವಿ ನಾವು. ಅದು ಟ್ಯಾಬ್ಲೆಟ್ ಅಲ್ಲಿ ಲೀಡ್ ನ್ಯೂಸ್ ಅದೇ ಕಾಡು ಕೋಣ ಅಂತ. ಈ ಎಲ್ಲ ಸತ್ಯಗಳನ್ನ ನಾವು ಬರ್ದಿದ್ವಿ. ಸುರಜ್ ಸುರಜ್ ಒಂದು ಮಾತು ಹೇಳ್ತಾನೆ, ಅಯ್ಯೋ ನನ್ನ ಅಜ್ಜಿ ಮತ್ತು ಅತ್ ನನ್ನ ತಾಯಿ ಮತ್ತೆ ನನ್ನ ಅಜ್ಜಿ ಮೇಲೆ ಆಸಿಡ್ ಹಾಕ್ಸಿದ್ರು ಜಿ ಪುಟ್ಟಸ್ವಾಮಿ ಗೌಡ್ರು ಅಂತ ಹೇಳ್ತಾನೆ. ಆ ನಿಜವಾಗ್ಲೂ ವಿಚಾರ ಗೊತ್ತೋ ಇಲ್ವೋ ಗೊತ್ತಿಲ್ಲ, ಏನ್ ಸತ್ಯ ಏನಂದ್ರೆ ಅಲ್ಲಿ ಆಸಿಡ್ ಯಾಕೆ ಹಾಕಿದ್ರು, ಯಾ ಅರ್ಥ ಹಾಕಿದವ್ರು ಯಾರು? ಸ್ವತಃ ದೇವೇಗೌಡರು ತಮ್ಮನ ಮಕ್ಕಳು ಆಸಿಡ್ ಹಾಕ್ತಾರೆ. ಲೋಕಿ ಮತ್ತೆ ಜ್ಞಾನ ಜ್ಞಾನೇಶ್ ಅಂತ ಅವ್ರ ಹೆಸರು, ಅವರಿಬ್ರು ಆಸಿಡ್ ಹಾಕ್ತಾರೆ. ಆಸಿಡ್ ಹಾಕ್ಲಿಕ್ಕೆ ಕಾರಣ ಏನಂತಂದ್ರೆ, ಇದೇ ರೇವಣ್ಣ ಹೆಂಡತಿ ಮತ್ತೆ ದೇವೇಗೌಡರ ಹೆಂಡತಿ ಆ ಮಕ್ಕಳಿಗೆ ಕೊಡಬಾರ್ದು ಟಾರ್ಚರ್ ಕೊಡ್ತಾರೆ. ಸ್ವಂತ ತಮ್ಮ ದೇವೇಗೌಡರು ಪ್ರಧಾನಿ ಆಗ್ತಾ ಆಗಿದ್ದ ದಿವಸ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ರೆ ಅವತ್ತು ಆ ಅವನ ತಮ್ಮ, ಸ್ವಂತ ತಮ್ಮ ಬಸವಣ್ಣ ಬಸವೇಗೌಡರು ಅಂತ, ಆ ಬಸವಣ್ಣ ಅಂತ ಕರಿತಿದ್ರು ಎಲ್ಲರೂ ಅಲ್ಲಿ. ಆ ಬಸವಣ್ಣವರು ದನ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರಿಗೆ ಗೊತ್ತೇ ಇಲ್ಲ ಇವ್ರು ಪ್ರಧಾನಮಂತ್ರಿ ಆಗ್ತಿದ್ದಾರೆ, ಪ್ರಧಾನಮಂತ್ರಿ ನಮ್ಮ ಅಣ್ಣ ಅನ್ನೋ ಒಂದು ಇದೇ ಇಲ್ಲ, ಕಲ್ಪನೆನೇ ಇಲ್ಲ ಪಾಪ ಅವ್ರಿಗೆ. ಅವ್ರು ದನ ಇಟ್ಕೊಂಡು ಹೊಲದತ್ರಕ್ಕೆ ದನ ಮೇಯ್ಸ್ಲಿಕ್ಕೆ ಹೋಗ್ತಾ ಇರ್ತಾರೆ. ಇವ್ರು ಪ್ರಮಾಣ ವಚನವನ್ನ ಸ್ವೀಕರಿಸ್ಬೇಕಾದ್ರೆ, ಸ್ವಂತ ಅಣ್ಣ ಪ್ರಮಾಣ ವಚನವನ್ನ ಸ್ವೀಕರಿಸ್ಬೇಕಾದ್ರೆ ಆ ಮಟ್ಟಕ್ಕೆ ಆ ಫ್ಯಾಮಿಲಿಯನ್ನ ಇವರು ಹಿಂಸೆಯನ್ನ ಕೊಟ್ಟರು. ಕೊನೆಗೆ ಅವ್ರಿಗೆ ದೇವೇಗೌಡರು ಗೊತ್ತಿಲ್ದಂಗೆ ಮೊಸಳೆ ಹೊಸಹಳ್ಳಿ ಅನ್ನೋ ಒಂದು ಊರಲ್ಲಿ ಹದಿನೇಳು ಎಕರೆ ಜಮೀನು ಕೊಡಿಸ್ತಾರೆ. ಇವ್ರಿಗೆ ಯಾರಿಗೂ ಇಡೀ ಫ್ಯಾಮಿಲಿ ಗೊತ್ತಿಲ್ಲ, ಚೆನ್ನಮ್ಮ ಗೊತ್ತಿಲ್ಲ, ರೇವಣ್ಣ ಗೊತ್ತಿಲ್ಲ, ಇವ್ರು ಯಾರಿಗೂ ಗೊತ್ತಿಲ್ದಂಗೆ ಹದಿನೇಳು ಎಕರೆ ಜಮೀನ ಅವ್ರ ತಮ್ಮನಿಗೆ ಕೊಡಿಸ್ತಾರೆ. ಸೊ ಹದಿನೇಳು ಎಕರೆ ಜಮೀನು ಕೊಡಿಸಿದಾಗ ಆ ಜಮೀನು ಕೊಡ್ಸಿಯಾರೆ ಅನ್ನೋ ಕಾರಣಕ್ಕೆ ಆ ಮಕ್ಕಳನ್ನ ಮನೆ ಹತ್ರಕ್ಕೆ ಸೇರ್ಸಲ್ಲ, ತನ್ನ ಸ್ವಂತ ದೊಡ್ಡಪ್ಪನ ಮಾತಾಡ್ಸ್ಲಿಕ್ಕೆ ಬಿಡಲ್ಲ ಅವ್ರನ್ನ ಅವ್ರನ್ನ ತಮ್ಮನ ಮಕ್ಕಳನ್ನ. ನಂತರ ತಮ್ಮನ ಮಗಳನ್ನ ಮದುವೆ ಮದುವೆ ಮಾಡ್ಕೊಡ್ತಾರೆ. ಅದು ಏರ್ಫೋರ್ಸ್ ಇಂಜಿನಿಯರ್ಗೆ ಮದುವೆ ಮಾಡ್ಕೊಡ್ತಾರೆ. ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದಾಗ ಏರ್ಫೋರ್ಸ್ ಇಂಜಿನಿಯರ್ ಮದುವೆ ಮಾಡ್ಕೊಡ್ತಾರೆ. ಆ ಮದುವೆ ಮಾಡಿಕೊಟ್ಟಂತ ಸಂದರ್ಭದಲ್ಲಿ ದೇವೇಗೌಡರು ಹೇಳ್ತಾರೆ, ನೀನೇನೂ ಮಾಡಬೇಡಪ್ಪ, ಜಸ್ಟ್ ಬಂದು ಇದು ಅಕ್ಷತೆಯನ್ನು ಹಾಕು ಸಾಕು, ಉಳಿದ್ ನಾನು ನೋಡ್ಕೋತೇನೆ ಅಂತ ಹೇಳ್ತಾರೆ ದೇವೇಗೌಡರು. ಪಾಪ ಆ ಬಸವಣ್ಣ ತುಂಬಾ ಖುಷಿ ಆಗ್ತಾರೆ ಅವರು. ಅವ್ರಿಗೆ ಅಂತ ಪಾಪ ಎಜುಕೇಟೆಡ್ ಅಲ್ಲ, ಅಷ್ಟೊಂದು ಜ್ಞಾನ ಇರಲ್ಲ, ಸರಿ ಅಂತೇಳಿ ಒಪ್ಕೋತಾರೆ ಅವರು. ಒಪ್ಕೊಂಡ ನಂತರ ಅವ್ರು ಮದುವೆ ಮಾಡ್ಕೊಡ್ತಾರೆ, ಒಡವೆ ಎಲ್ಲ ಕೊಡ್ತಾರೆ. ಆದ್ರೆ ಕೊಟ್ಟಂತ ಒಡವೆ ಯಾವ್ದು ಗೊತ್ತಾ ಚೆನ್ನಮ್ಮ? ದೇವೇಗೌಡರ ಇದ್ರಲ್ಲಿ ದೇವೇಗೌಡರ ಬಗ್ಗೆ ಇಲ್ಲ, ಆದ್ರೆ ಚೆನ್ನಮ್ಮನವ್ರು ಕೊಟ್ಟಂತ ಒಡವೆ ರೋಡ್ ಗೋಲ್ಡ್ ಆಗಿರುತ್ತೆ. ರೋಡ್ ಗೋಲ್ಡ್ ಒಡವೆಯನ್ನ ಕೊಟ್ಟು ಮದುವೆ ಮಾಡ್ಕೊಡ್ತಾರೆ. ಗಂಡ ಆಕೆಯನ್ನ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಇದೆಲ್ಲ ಸತ್ಯ. ಈ ಎಲ್ಲದರಿಂದ ಇದಾದಂಥ ಮಕ್ಕಳು ಕೊನೆಗೆ ಚೆನ್ನಮ್ಮ ಮತ್ತೆ ಭವಾನಿ ಮೇಲೆ ಆಸಿಡ್ ಆಗ್ತಕ್ಕಂಥ ತೀರ್ಮಾನಕ್ಕೆ ಅವರಿಬ್ರು ಬರ್ತಾರೆ. ಬಂದು ಬಂದ ನಂತರ ಹೋಗಿ ಶಿವರಾತ್ರಿ ದಿವಸ ದೇವಸ್ಥಾನದಲ್ಲಿದ್ದಾಗ ಅವ್ರ ಮೇಲೆ ಆಸಿಡ್ ಅನ್ನ ಹಾಕ್ತಾರೆ. ಇದು ಸತ್ಯ. ಅಲ್ಲಿ ಪುಟ್ಟಸ್ವಾಮಿಗೌಡರಾಗ್ಲಿ ಅಥವಾ ಮತ್ತೊಬ್ಬರಾಗ್ಲಿ ಇನ್ನೊಬ್ಬರಾಗ್ಲಿ ರಾಜಕಾರಣ ಅಲ್ಲಿ ಎಂಟ್ರಿ ಆಗ್ಲಿಲ್ಲ. ಆದ್ರೆ ಅದು ಆಸಿಡ್ ಬಿದ್ದ ನಂತರ ಅದನ್ನೂ ಕೂಡ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು, ಅದನ್ನೂ ಕೂಡ ದೇವೇಗೌಡರನ್ನ ಕುಮಾರಸ್ವಾಮಿ ಅದನ್ನೂ ಕೂಡ ರಾಜಕಾರಣಕ್ಕೆ ಬಳಸ್ಕೊಂಡ್ರು, ಅದನ್ನು ರಾಜಕಾರಣಕ್ಕೆ ಬಳಸ್ಕೊಂಡ್ರು. ಯಾರೆಲ್ಲ ಇವ್ರು ವಿರೋಧಿಗಳಿದ್ರು, ಅಲ್ಲಿ ಕಾಂಗ್ರೆಸ್ ಅಲ್ಲಿ ಇದ್ರು, ಅವ್ರ ಮೇಲೆ ಹೇಳಿದ್ರು ಅದನ್ನ. ಅವತ್ತು ಕೂಡ ನಾವು ಪತ್ರಿಕೆಯಲ್ಲಿ ವಿಚಾರವನ್ನ ಬರೆದಿದ್ವಿ, ಇದನ್ನ ವರದಿ ಮಾಡಿದ್ವಿ ಅವತ್ತು ಕೂಡ, ಯಾಕೆ ನಡೀತು ಈ ಘಟನೆ ಅನ್ನೋದನ್ನ. ಆದ್ರೆ ಕುಮಾರಸ್ವಾಮಿ ಅವ್ರಿಗೆ ಅಲ್ಲಿ ಗೊತ್ತಿಲ್ಲದೆ ಕಾಂಗ್ರೆಸ್ ಅಲ್ಲಿ ಯಾರ್ಯಾರೆಲ್ಲ ಗೊತ್ತಿರಲ್ವೋ ಅವ್ರ ಹೆಸರೆಲ್ಲನೂ ಹೇಳ್ತಾರೆ ಪ್ರೆಸ್ ಮೀಟಲ್ಲಿ ಅವತ್ತು ಕುಮಾರಸ್ವಾಮಿ ಅವ್ರು ಕುತ್ಕೊಂಡು, ಇವರೆಲ್ಲ ಆಸಿಡ್ ಹಾಕ್ಲಿಕ್ಕೆ ಕಾರಣ, ಇವರೆಲ್ಲ ಉತ್ತೇಜನ ಕೊಟ್ಟು ನಮ್ಮ ಅಣ್ಣ ನಮ್ಮ ಚಿಕ್ಕಪ್ಪನ ಮಕ್ಕಳ ಕೈಲಿ ಆಸಿಡ್ ಹಾಕ್ಸಿದ್ರು ಅಂತ. ನಿಜವಾಗ್ಲೂ ಇವರು ಚಿಕ್ಕಪ್ಪ ಮತ್ತೆ ಚಿಕ್ಕಪ್ಪನ ಮಗನ್ನ ಸರಿಯಾಗಿ ನೋಡ್ಕೊಂಡಿದ್ರೆ, ಇವ್ ಅಟ್ಲೀಸ್ಟ್ ಗೌರವ ಕೊಟ್ಟರೆ ಸಾಕಿತ್ತು ಅವ್ರಿಗೆ, ಒಂದು ಗೌರವವನ್ನ ಕೊಟ್ಟಿದ್ರೆ, ಅವರು ಅವ್ರ ತನವನ್ನ ಅವ್ರಿಗೆ ಉಳಿಸ್ಕೊಳ್ಳಿಕ್ ಬಿಟ್ಟಿದ್ರು ಕೂಡ ಅವ್ರು ಆಸಿಡ್ ಆಗ್ತಿರ್ಲಿಲ್ಲ. ಆಕ್ಚುಲಿ ತುಂಬಾ ಒಳ್ಳೆ ಮಕ್ಕಳು ಅವರು. ಆ ಲೋಕೇಶ್ ಮತ್ತು ಜ್ಞಾನ ಜ್ಞಾನೇಶ್ ಇದ್ದಾರಲ್ಲ, ನಿಜವಾಗ್ಲೂ ತುಂಬಾ ಒಳ್ಳೆ ಮಕ್ಕಳು. ಆ ಮಕ್ಕಳನ್ನ ಅತ್ಯಂತ ಕೆಟ್ಟದಾಗಿ ಬೆಳೆಯುವಾಗ ಮಾಡಿದ್ದು, ಅವ್ರನ್ನ ಜೈಲಿಗೆ ಹೋಗುವಾಗ ಮಾಡಿದ್ದು ಇದೇ ಚೆನ್ನಮ್ಮ ಮತ್ತೆ ಭವಾನಿ. ಅವತ್ತು ಏನ್ ಆ ಮಕ್ಕಳನ್ನ ಜೈಲಿಗೆ ಕಳಿಸಿ ಒಂದು ವಿಕೃತವನ್ನು ಮರ್ದಿ ಮೆರೆದಿದ್ರು. ಇವತ್ತು ನೋಡಿ ದೇವರು ಭವಾನಿ ಮಕ್ಕಳನ್ನ ಜೈಲಿಗೆ ಕಳಿಸಿದ್ದಾನೆ. ಇವತ್ತು ಆ ದೇವ್ರ ಶಿಕ್ಷೆಯನ್ನ ಕೊಟ್ಟಿದ್ದಾನೆ. ಅವತ್ತ ಮಕ್ಕಳನ್ನ ಯಾವ ರೀತಿ ಎಲ್ಲ ಹಿಂಸೆ ಕೊಟ್ಟಿದ್ದಾರೆ ಇವರು ಅಂದ್ರೆ, ಸ್ವಂತ ದೇವೇಗೌಡರ ತಮ್ಮನ ಮಕ್ಕಳಿಗೆ ಅವರು ಆಸಿಡ್ ಆಗ್ತಕ್ಕಂಥ ಒಂದು ಗಟ್ಟಿ ನಿರ್ಧಾರವನ್ನ ಮಾಡಿದ್ದೇ ಆ ಕಾರಣಕ್ಕೆ. ದೂರ ದೂರ ಸಂಬಂಧಿಕರಿಗೆಲ್ಲ ಕೆಲಸ ಕೊಡ್ಸಿದ್ರು, ದೂರ ದೂರ ಸಂಬಂಧಿಕರಿಗೆಲ್ಲ ಸಹಾಯ ಮಾಡಿದ್ರು ದೇವೇಗೌಡರು. ತನ್ನ ಸ್ವಂತ ತಮ್ಮನ ಮತ್ತೆ ತಮ್ಮನ ಮಕ್ಕಳನ್ನ ಕತ್ತಲೆಯಲ್ಲಿಟ್ರು. ಪರಿಣಾಮ ಇವತ್ತು ಅದ್ರ ಶಿಕ್ಷೆಯನ್ನ ದೇವ್ರು ಕೊಟ್ಟಿದ್ದಾನೆ ಅಂತ ಅನ್ನಿಸ್ತಾ ಇದೆ ವೀಕ್ಷಕರೇ. ಸೊ ಇವರ ಲಂಪಟತನ, ರಾವಣತನ, ಇವರಲ್ಲಿರ್ತಕ್ಕಂಥ ಕೀಚಕತನ ಈ ಜೆ ಡಿ ಎಸ್ನ ಸಂಪೂರ್ಣವಾಗಿ ಸರ್ವನಾಶ ಮಾಡುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ ವೀಕ್ಷಕರೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.